ರಾಣಿ ರಾಣಿ, ಲೇ ಇವಳೆ, ಎಲ್ಲಿದ್ದೀರಾ? ಬನ್ನಿ ಬೇಗ. ಅಯ್ಯೋ ಏನ್ರಿ, ಏನಾಯ್ತು? ಯಾಕೆ ಇಷ್ಟು ಗಾಬರಿ ಆಗಿದ್ದೀರಾ? ಯಾಕೆ ಹಿಂಗೆ ಕಿರ್ಚಾಡ್ತಿದ್ರಿ? ಲೇ ಎಲ್ಲೇ ರಾಣಿ, ಎಲ್ಲೇ ನನ್ನ ಮಗ? ಎಲ್ಲೇ? ಕರಿಯೇ ಒಂಚೂರು ಬೇಗ ಕರಿಯೇ. ಅಯ್ಯೋ ಏನಾಯ್ತು ಹೇಳ್ರಿ. ರಾಣಿ ಬಾಮ ಇಲ್ಲಿ. ಅಯ್ಯೋ ಮಾವ, ಯಾಕೆ ಏನಾಯ್ತು? ಯಾಕೆ ಹಿಂಗೆ ಕಿರ್ಚಾಡ್ತಿದ್ದೀರಿ? ಅಲ್ಲವಾ, ನಿನ್ ಮಗ ನಿನ್ ಗಂಡ ಎಲ್ಲ ಕರೀಲಿ ಒಂಚೂರು.
ಏನಪ್ಪ ಏನಾಯ್ತು? ಹಾಂ, ಏನು ಆರಾಮಾಗಿದ್ದಾನೆ? ಇದು ಯಾಕೆ ಹಿಂಗೆ ಆಡ್ತಿದ್ದಿ?
ಏನ್ರಿ ಎಲ್ಲ ಬಂದೈತರ, ಅದೇನು ಹೇಳಿ, ಅದು ಯಾಕೆ ಅಷ್ಟು ಗಾಬರಿ ಆಗಿದ್ದೀರಿ? ಏನಾಯ್ತು ಮಾವ, ಏನಾಯ್ತು ಹೇಳಿ. ಅಯ್ಯೋ ಅಯ್ಯೋ, ಆ ಫೋನಲ್ಲಿ ಆ ಫೋನ್ಗಳಲ್ಲಿ ಅದೇನೋ ನವೀನ್ ಫೋಟೋಗಳು ಬಂದಿರುವಂತೆ ನೋಡವ. ಮದುವೆ ಆಗಿದ್ದಾಳಂತೆ, ಅಲ್ಲಿ ಅಂಗಡಿ ಬೀದಿಲೆಲ್ಲ ಮಾತಾಡ್ತಾ ಕೂತವ್ರೆ, ನಿನ್ ಮೊಮ್ಮಗಳು ನಿನ್ ಮೊಮ್ಮಗಳು ಅಂತ. ಅಯ್ಯೋ ಭಯ ಆಗೋಯ್ತು ನನಗೆ, ಅದಕ್ಕೆ ಓಡ್ ಬಂದೆ. ಅದೇನು ಒಂಚೂರು ನೋಡ್ರವ. ಅಯ್ಯೋ ಏನ್ರಿ ಹೇಳ್ತಿದ್ದೀರಾ? ನವ್ಯ ಮದುವೆ ಆಗಿದ್ದಾಳಂತ? ಅಯ್ಯೋ ದೇವ್ರೇ.
ಅವವ್ ಸುಮ್ಮನೆ ಇರು ಒಂದು ನಿಮಿಷ. ಏಯ್, ಯಾರೋ ಹೇಳಿದ್ರು ಕೇಳ್ಕೊಂಡು ಬಂದ್ಬಿಟ್ಟು ಅಪ್ಪ ಹಂಗೆ ಆಡ್ತೈತೆ. ಅದೇನು ನೋಡೋದ, ಸುಮ್ಮನೆ ಇರು. ಏ ಎಲ್ಲಪ್ಪ ತೋರ್ಸಪ್ಪ.
ತಗೋ, ಅದೇನು ನೋಡ್ ತಗೋ, ನಂಗೆ ಗೊತ್ತಾಕಿಲ್ಲ. ಅದೇನು ನೋಡಪ್ಪ, ಸುಸ್ತಾಯ್ತೈತೆ ನನಗೆ. ಮಾವ ಸಮಾಧಾನ ಮಾಡ್ಕೊಳ್ಳಿ, ಅದು ಯಾಕೆ ಇಷ್ಟೊಂದು ಇದು ಮಾಡ್ಕೊಂಡಿದ್ದೀರಾ ನೀವು? ಹಾ, ನಮ್ಮ ನವೀನ್ ಬಗ್ಗೆ ನಮ್ಗೆ ಗೊತ್ತಿಲ್ವಾ? ಅವಳೇ ಯಾಕೆ ಮದುವೆ ಆಯ್ತಾಳೆ? ಏ ಅದು ಯಾರ ಫೋಟೋ ನೋಡಿದ್ರು ಏನೋ, ಅವ್ ಯಾರೋ ಏನೋ ಹೇಳ್ತಾರೆ ಅಂತ ಕೇಳ್ಕೊಂಡು ನೀವು ಹಿಂಗೆ ಇದು ಮಾಡ್ಕೊಂಡಿದ್ದೀರಲ್ಲ. ಸಮಾಧಾನ ಮಾಡ್ಕೊಳ್ಳಿ, ಕೂತ್ಕೊಳ್ಳಿ ಒಂದು ಸ್ವಲ್ಪ ಹೊತ್ತು. ರೀ ಅದೇನು ಇಸ್ಕೊಂಡು ನೋಡಿ ಒಂಚೂರು.
ಅಯ್ಯೋ ಅಯ್ಯೋ ನವ್ಯ, ಯಾಕವ್ವ ಇಂಥ ಕೆಲಸ ಮಾಡಿ ನಮ್ಮ ಮಾನ ಮರ್ಯಾದೆಲ್ಲ ತೆಗೆದ್ಬಿಟ್ಟೆ. ಅಯ್ಯೋ
ಅಯ್ಯೋ ರೀ, ಏನಾಯ್ತ್ರಿ? ಯಾಕೆ ಹಿಂಗ್ ಅಳ್ತಿದ್ದೀರಿ?
ಅಯ್ಯೋ ನಿಜ ಕಣೆ ನಿಜ. ಆ ನವ್ಯ ಅವತ್ತು ನಮಗೆ ವರುಣ ಅಂತ ಯಾರನ್ನೋ ಪರಿಚಯ ಮಾಡಿಕೊಟ್ಲಲ್ಲ ಆಫೀಸ್ಗೆ ಹೋದಾಗ, ಆ ಹುಡುಗನ ಜೊತೆ ಮದುವೆ ಆಗ್ಬಿಟ್ಟವಳೆ ಕಣೆ. ಅಯ್ಯೋ ಅಪ್ಪ ಹೇಳ್ತಾ ಇರೋದು ನಿಜ ಕಣೆ.
ಅಯ್ಯಪ್ಪ ಅಯ್ಯಪ್ಪ, ಅದೇನು ಹೇಳ್ತಿದ್ದಿಲ್ಲ ನೀನು? ಅಯ್ಯೋ ಸರಿಯಾಗಿ ನೋಡ್ಲಾ. ಅಯ್ಯೋ ಏನ್ರಿ ಹೇಳ್ತಾ ಇದ್ದೀರಾ? ನಿಜನಾ? ಅಯ್ಯೋ ದೇವ್ರೇ, ನಮ್ಗೊಂದ್ ಮಾತು ಹೇಳ್ದೆ ಯಾಕ್ರಿ ಹಿಂಗ್ ಮಾಡ್ಕೊಂಡ್ಲು? ನಾವೇನ್ ಸತ್ತೋಗಿದ್ವಾ ಅವಳ ಪಾಲ್ಗೆ? ಏನ್ ಹೇಳ್ತಿದ್ದಿಲ್ಲ? ಅಯ್ಯೋ ದೇವ್ರೇ, ಏನಪ್ಪ ಏನ್ ಹಿಂಗ್ ಆಯ್ತೈತಲ್ಲ, ಏನ್ಲ? ಹಾ ನಿಜನ, ಅದ್ ಯಾರ್ಲಾ ಅವನು ವರುಣ ಅಂದ್ರೆ ಯಾರ್ಲಾ? ಅಯ್ಯೋ ಏನ್ ಮಾಡಿದ್ರಪ್ಪ, ಏನ್ ಮಾಡಿದ್ರಿ? ನಮ್ಮ ಮಾನ ಮರ್ಯಾದೆಲ್ಲ ಮೂರ್ಖ ಗರಾಜ್ ಹಾಕ್ಬಿಟ್ರಲ್ಲಪ್ಪ. ಅಯ್ಯೋ ದೇವ್ರೇ, ನನ್ನ ಮಗಳು ಕೇಳಿದ್ಲು ಮರ್ಯಾದಿಂದ ಮದುವೆ ಮಾಡ್ಕೊಡಿ ಅಂತ, ಮಾಡ್ಕೊಡೋದಿಲ್ಲ ನಾವು, ಅಂಥವ್ರು ಕೊಡ್ತೀವಿ ಇಂಥವ್ರು ಕೊಡ್ತೀವಿ ಅಂದ್ಬಿಟ್ಟು ನಮ್ಮ ಮಾನ ಮರ್ಯಾದೆ ಎಲ್ಲ ನಮ್ಮ ಮೂರ್ ಕಾಸು ಗರಾಜ್ ಹಾಕಿದ್ರಲ್ಲಪ್ಪ ನೀವು. ಅಯ್ಯೋ
ಅಪ್ಪ ಬುಡಪ್ಪ ಇಲ್ಲಿ ಬುಡು, ಇಲ್ಲಿ ಅವಳನ್ನ ಕತ್ತರಿಸಾಕ್ಬಿಟ್ಟು ಬಂದ್ಬಿಡ್ತೀನಿ ಬುಡಪ್ಪ ಬುಡು. ಅಯ್ಯೋ ನಮ್ಮ ಮಾನ ಮರ್ಯಾದೆಲ್ಲ ನಾರಾಜ್ ಹಾಕ್ಬಿಟ್ಲಲ್ಲಪ್ಪ, ಹರಾಜ್ ಹಾಕ್ಬಿಟ್ಲಲ್ಲಪ್ಪ. ಅವತ್ತ ವಿನಾಸಂಗೆ ಮಾಡಿಕೊಟ್ಟಿದ್ರೆ ಆಗತ್ತು ಕಣಪ್ಪ. ಅವಳು ಹೇಳ್ದಂಗೆ ಕುಣಿದ್ಬಿಟ್ವಲ್ಲಪ್ಪ ನಾವು. ಇವತ್ತಿಂತ ಮರ್ಯಾದೆ ಮಾಡ್ಬಿಟ್ಲಲ್ಲಪ್ಪ ನಮಗೆ.
ಮಗ ಸುಮ್ಮನೆ ನೀನು, ಸುಮ್ಮನೆ ಇದ್ಯಾಕೆ ಹಿಂಗೆ ಗಾಡಿ ಸುಮ್ಮನೆ ಸಮಾಧಾನ ಮಾಡ್ಕೊ. ಇನ್ನೇನ್ ಮಾಡಿ ನೀನೇನ್ ಮಾಡಿಯಪ್ಪ? ಹಾ ನಾವು ಇರೋದೊಬ್ಳು ಮಗಳು ಅಂತ ತಲೆ ಮೇಲೆ ಕೂರಿಸ್ಕೊಂಡಿದ್ಕೆ ಹಂಗೆ ಮಾಡ್ಬಿಟ್ಲು. ಫಸ್ಟ್ ಫೋನ್ ಮಾಡು, ಅವಳು ಫೋನ್ ಮಾಡಿ ಏನು ಎತ್ತ ಏನೋ ವಿಚಾರಿಸು, ಹ್ಞೂ ಸಮಾಧಾನ ಮಾಡ್ಕೊ ನೀನು. ಫೋನ್ ಮಾಡಿ, ಎಂತ ಫೋನ್ ಮಾಡಿ, ಎಂತ ಫೋನ್ ಮಾಡಿ ಅವಳಿಗೆ? ಸತ್ತೋದ್ಲು ಅವಳ ಪಾಲ್ಗೆ, ಸತ್ತೋದ್ಲು ಅನ್ಕೊಬಿಡು. ಫೋನ್ ಮಾಡಿ ಅಂತೆ ಫೋನ ಹೋಗ್ಲಾ, ಹುಡಿಕೊಂಡು ಹೋಗಿ ಸಾಯಿಸ್ಬಿಡ್ಬಲ್ಲ ಅವಳನ್ನ. ಅಯ್ಯೋ ದೇವರೇ, ನಮ್ಮ ಮಾನ ಮರ್ಯಾದೆ ಮೂರ್ಖಸ್ ಕರೆ ಹಾಕದೊಳಿದ್ರೆ ಇನ್ನೇನ್ಲ ಮಾತು, ಇನ್ನೇನ್ ಮಾತು? ಅಯ್ಯೋ ಅತ್ತೆ ಸುಮ್ಮನಿರಿ ಅಂತ ನಿಮ್ ತಮ್ಮಯ್ಯ, ಮೊದ್ಲೇ ಅವರೇ ಸಿಟ್ಟಲ್ಲ, ಅವರೇ ಸುಮ್ಮನಿರಿ. ನೀವು ಹಾಕೊಡು ಅವ್ರಿಗೆ. ಸುಮ್ಮನೆ ನಿಮ್ ತಮ್ಮಯ್ಯ ನನ್ನ ಮಗಳು ಇರೋಳು ಒಬ್ಳನ್ನ ಕೊಲೆ ಮಾಡ್ಬಿಟ್ಟಿರ ಹಂಗಾರೆ, ಸಾಯಿಸ್ಬಿಟ್ಟಿರಾ? ಏನ್ಲೇ, ಏನ್ ನಿಂದು? ಹಾ, ಸಾಯಿಸ್ಬಿಟ್ಟಿ ಹಂಗಾರೆ? ಸಾಯಿಸ್ಬಿಟ್ಟಿಲೇ? ಹಾ ಹಾ, ನಮ್ಗೆ ವಂಶದ ಕುಡಿನೇ ಇಲ್ದಂಗೈತೆ, ಸಾಯಿಸ್ಬಿಟ್ಟಿಯಾ? ಇರೋಳೊಬ್ಳು ಮಗಳು. ಹಾ, ಏನ್ ಮಾಡೋಳು, ಏನ್ ಆಗೋದು, ಏನು ಎತ್ತ, ಏನು ವಿಚಾರಿಸ್ಬೇಡ್ವಾ? ವಿಚಾರಿಸ್ಬೇಡ ಬಂಗಾರೆ. ಹಾ, ಏನ್ ಮಾಡ್ಕೊಂಡ್ಲು, ಏನು ಎತ್ತ? ಹಾ, ಕೇಳಿ ವಿಚಾರಿಸಿ ನೋಡೋದ, ಸುಮ್ಮನಿರು. ಏನ್ ಮಾಡಕ್ಕಾಗದೀಗ? ಆಗಿರೋದಕ್ಕೆ ಏನು ಮಾಡಕ್ಕಾಗೋದಿಲ್ಲ. ಏನ್ ಮಾಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದು, ಸುಮ್ಮನಿರು. ಇದೇ ಆಯ್ತು ನಿಂದು, ಬರೀ ಇದೇ ಆಯ್ತು ನಿಂದು ನನ್ನ ಮಗನೇ. ನಿನ್ನಿಂದ ನಿನ್ನಿಂದ ಇಷ್ಟೆಲ್ಲ ಆಗಿರೋದು. ಹಾ, ಅವತ್ತೆ ಬಡ್ಕೊಂಡೆ ನಾನು, ಬಡ್ಕೊಂಡೆ ಮಾಡಿ ಅವಿನಾಶ ಮಾಡಿ ಮಾಡಿ ಅಂತ. ನೀನು ನೀನೇ ಮದಕ್ಕೆ ಬಂದವನು. ಹಾ, ಇವಳು ಮಾಡ್ಬಿಡ್ತಾಳೆ ಮಗನ್ ಮಗನ್ ಮಗಳ ಮಗನ್ಗೆ ಮಾಡ್ಬಿಡ್ತಾಳೆ ಅಂತ ಮನೆಯವ್ರನ್ನೆಲ್ಲ ಎತ್ ನಿಲ್ಲಿಸ್ದೆ. ಹಾ, ಕಟ್ಟಿ ನಾನು ಎದುರು ಕಟ್ಟಿ ನಿಲ್ಲಿಸ್ತಲ್ಲಪ್ಪ. ಹಾ, ಮದುವೆ ಮಾಡ್ಕೊಟ್ಟಿದ್ರೆ ಅವತ್ತು ನಮ್ಮ ಮಾನ ಮರ್ಯಾದೆ ಉಳ್ಕೋತಿತ್ತಿಲ್ವಾ? ಹಾ, ನನ್ನ ಮಗಳ ಮನೇಲಿ ಚೆನ್ನಾಗಿರ್ತಿತ್ತಿಲ್ವಾ ಅವಳು? ಈಗ ನನ್ನ ಭೂಮಿ ಚೆನ್ನಾಗಿಲ್ವಾ? ಚೆನ್ನಾಗಿಲ್ವಪ್ಪ? ಹಾ, ಎಲ್ಲ ಹಾಳು ಮಾಡಿ ಇವತ್ತು ನನ್ನ ಮನೆಯ ಹಿಂಗೆ ಬೀದಿಲಿ ಹರಾಜ್ ಹಾಕ್ಬಿಟ್ಟು ಹೋದ್ಲಲ್ಲ ಅವಳು, ಸರಿಯಾ? ಹಾ, ಇದಕ್ಕೆಲ್ಲ ನೀನೇ ಕಾರಣ, ನೀನೇ ಕಂತ ಹಾಕು ಮನೆ ಹಾಳ, ನೀನೇ ನೀನು ಸರಿಯಾಗಿದ್ದಿದ್ರೆ ಯಾಕೆ ಹಿಂಗೆಲ್ಲ ಆಗ್ಬೇಕಾಗಿತ್ತು? ನೋಡು, ಮರ್ಯಾದೆಯಿಂದ ಸುಮ್ಮನೆ ಇದ್ರೆ ಸರಿ. ನಿನೀಗ ಬಾಯಿ ಮುಚ್ಕೊಂಡು ನಿಂತ್ಕೋಬೇಕು ನೀನೀಗ ಅಷ್ಟೇ. ನೋಡ್ ಮಗ, ಮೊದಲು ಅವಳಿಗೆ ಫೋನ್ ಮಾಡು, ನವೀನ್ಗೆ ಫೋನ್ ಮಾಡಪ್ಪ. ಅದೇನು ಎತ್ತ ಏನು ಕೇಳಿ ವಿಚಾರಿಸು, ಆಮೇಲೆ ನೋಡಕ್ಕಾಯ್ತದೆ. ಬೇಕಾದ್ರೆ ಮದುವೆ ಗಿದ್ವೆ ಆಗಿದ್ರೆ ಕರ್ಸ್ಬಿಟ್ಟು ಇಲ್ಲ ಊರಲ್ಲಿ ದೊಡ್ಡ ಗ್ರ್ಯಾಂಡಾಗಿ ರಿಸೆಪ್ಷನ್ ಮಾಡಕ್ಕಾಯ್ತದೆ, ಅದೇನು ಕೇಳಿ ನೋಡು.
ಅಪ್ಪ, ಏನು ಮಾತಾಡ್ತಿದ್ದೀನಿ ನೀನು? ಏನು ಮಾತಾಡ್ತಿದ್ದೀಯಪ್ಪ? ನಾನು ಮಾಡೋದಿಲ್ಲ ಅವಳಿಗೆ. ನನ್ನ ಪಾಲಕ್ಕೆ ಸತ್ತೋದ್ಲು ಅಂತ ಅನ್ಕೊಬಿಡು ಅವಳು. ನಾನು ಮಾಡೋದಿಲ್ಲ ಅಂದರೆ ಮಾಡೋದಿಲ್ಲ ಕಣಪ್ಪ ಅವಳಿಗೆ.
ರಾಣಿ ಮಾಡು ನೀನು, ನೀನಾದ್ರೂ ಮಾಡವ, ಮಾತಾಡುವ, ಅದೇನು ಕೇಳವ.
ಏನಾದರೂ ಮಾತಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ತೂ ನನ್ನಂತೂ ಕರಿಬೇಡಿ ಕಣಪ್ಪ. ನನಗಂತೂ ಏನೂ ಹೇಳ್ಬೇಡಿ ನೀವು. ಅಯ್ಯಪ್ಪ ದೇವ್ರೇ, ನನ್ನ ಮನೇನ ಹಾಳು ಮಾಡಿ ಹೊಂಟೋದ್ಲು ನನ್ನ ಮಗಳು ಸತ್ತೋದ್ಲು ಇವತ್ತಿಗೆ ನನ್ನ ಪಾಲ್ಗೆ ಅನ್ಕೊಬಿಡ್ತೀನಿ. ಥೂ.
ಇರೋ, ಒಂದು ಮಾತು ಕೇಳಪ್ಪ ನನ್ನ ಮಾತು, ಇರೋ ಒಂದು ನಿಮಿಷ. ರಾಣಿ, ನೀನು ಮಾಡು, ನೀನು ಫೋನ್ ಮಾಡು ಅವಳಿಗೆ, ಅದೇನು ಕೇಳಿ ವಿಚಾರಿಸು. ಸರಿ ಮಾವ, ಮಾಡ್ತೀನಿ. ಮಾಡೇ ಮಾಡು, ಅದೇನು ಮಾಡು, ಮಾತಾಡು. ಅದ್ಯಾಕೆ ನಿಂತಿದ್ದಿ ಗಡ್ಕಂಬ ಬಿಡ್ತೊಳಗೆ ನಿಂತಿದ್ದಿ? ಮಾಡವಾ ಮಾತಾಯಿ ಮಾಡು. ಹಾ, ಮಗಳು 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 ಅಂತ ಮುದ್ದು ಮಾಡಿ ಮುದ್ದು ಮಾಡಿ. ಹಾ, ಅವಳು ಹಿಂಗೆ ಹಾಳಾಗಕ್ಕೆ ನೀನೇ ಕಾರಣ ಕಣೆ, ನೀನೇ ನೀನೇ ಮನೆ ಹಾಳಿ, ನೀನೇ ಮಾಡಿರೋದೈತೆ ಎಲ್ಲನೂ. ಹಾ, ನಿನಗೆ ಗೊತ್ತಿಲ್ಲ ಐತದ? ನಿನಗೆ ಗೊತ್ತು, ಎಲ್ಲ ಗೊತ್ತು ನಿನಗೆ. ಮಾಡು, ಅದೇನ್ ಮಾಡಿ ಕೇಳು. ಅದೇ ನಿಮ್ಮ ಅಮ್ಮ ಹಂಗೆಲ್ಲ ಮಾತಾಡ್ಬೇಡಿ ಅತ್ತೆ, ನನಗೆ ಗೊತ್ತಿಲ್ಲ ಕಣತ್ತೆ, ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ನೀವು ನಮ್ಮ ನನ್ನ ಮೇಲೆ ಹೇಳ್ಬೇಡಿ ಕಣತ್ತೆ, ನನ್ನ ಮೇಲೆ ಹೇಳ್ಬೇಡಿ. ನಿಮ್ಗೆ ಎಷ್ಟು ಬೇಜಾರಾಗೋದು, ದುಃಖ ಆಗೋದು, ನನಗೂ ಅಷ್ಟೇ ಆಗೋದು ಕಣತ್ತೆ. ಹಿಂಗ ಮಾಡು ಮಾಡು, ಅದೆಲ್ಲಿದ್ದಾಳೆ ಏನು ಅಂತ ಕೇಳು. ಹಲೋ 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 ಅಮ್ಮ, ಹೇಳಮ್ಮ. ನಾನೇ ಫೋನ್ ಮಾಡ್ಬೇಕು ಅನ್ಕೊಂಡಿದ್ದೆ, ಅಷ್ಟರಲ್ಲಿ ನೀನೇ ಫೋನ್ ಮಾಡಿದೆ. ಹೇಗಿದ್ಯಾ ಅಮ್ಮ, ಚೆನ್ನಾಗಿದ್ಯಾ? ಅಯ್ಯೋ ಚೆನ್ನಾಗಿರ್ಲಿ ಕಣೆ ನವ್ಯ, ಯಾಕೆ ಹಿಂಗ್ ಮಾಡ್ದೆ? ಯಾಕೆ ನನ್ನ ಮನೆನೇ ಹಾಳು ಮಾಡ್ದಲ್ಲೇ? ನಮ್ಮ ಮನೆಯವ್ರ ನೆಮ್ಮದಿ ಎಲ್ಲ ಕಿತ್ಕೊಂಡಲ್ಲ ನವ್ಯ. ಒಬ್ಳೆ ಮಗಳು ಒಬ್ಳೆ ಮಗಳು ಅಂತ ಅಷ್ಟು ಪ್ರೀತಿಯಿಂದ ಸಾಕಿ ಬೆಳೆಸೋದಕ್ಕೆ ನಮ್ಮ ನೆಮ್ಮದಿ ಎಲ್ಲ ಹಾಳು ಮಾಡ್ಬಿಟ್ಟಲ್ಲೇ. ಅಮ್ಮ ಯಾಕಮ್ಮ, ಏನಾಯ್ತು, ಯಾಕೆ ಹಿಂಗ್ ಅಳ್ತಾ ಇದೀಯಾ? ಏನಾಯ್ತಮ್ಮ? ಅಯ್ಯೋ ಪಾಪಿ ಪಾಪಿ ನನ್ನ ಮಗಳೇ, ಮಾಡೋದೆಲ್ಲ ಮಾಡ್ಬಿಟ್ಟು ಏನಾಯ್ತು ಅಂತಿದ್ಯಲ್ಲೇ? ಮದುವೆ ಯಾಕೆ ಆದೆ ನೀನು? ಯಾರನ್ನ ಕೇಳ್ಬಿಟ್ಟು ಮದುವೆ ಮಾಡ್ಕೊಂಡ್ಲೆ? ಹಾ, ನಾವೆಲ್ಲ ನಿನ್ ಪಾಲಿಗೆ ಸತ್ತೋಗಿದ್ವೇನೆ? ಸತ್ತೋಗಿದ್ವಾ? ಒಬ್ಳೆ ಮಗಳು ಒಬ್ಳೆ ಮಗಳು ಅಂತ ಅಷ್ಟು ಪ್ರೀತಿ ಮಾಡಿದ್ವಲ್ಲೇ. ಹಾ, ಇಷ್ಟ ಇಲ್ಲದೆ ಇದ್ರು ಮನೆಯವ್ರ ವಿರೋಧ ಕಟ್ಕೊಂಡು ನಿಮ್ಮ ಅಪ್ಪ ನಿನ್ನ ಕೆಲಸ ಕಳ್ಸಿದ್ರಲ್ಲೇ, ಅವ್ರ ಮಾನ ಮರ್ಯಾದೆ ಎಲ್ಲ ಮೂರ್ಖ ಸ್ಕರಾಜ್ ಹಾಕ್ಬಿಟ್ಟಲ್ಲೇ. ಅಯ್ಯೋ ಪಾಪಿ. ಅಮ್ಮ, ಹೆಂಗಮ್ಮ ಗೊತ್ತಾಯ್ತು ನಿಮ್ಗೆ? ಹೆಂಗ್ ಗೊತ್ತಾಯ್ತಾ? ಹೆಂಗ್ ಗೊತ್ತಾಯ್ತೇನೆ? ಇಡೀ ಊರ ಫೋನಲ್ಲೆಲ್ಲ ಬತ್ತಾಗಲ್ಲೇ. ನಿಮ್ ತಾತ ಪಾಪ ಗಾಬರಿಯಾಗಿ ಬಂದು ಸುಸ್ತಾಗಿ ಕೂತ್ಕೊಬಿಟ್ಟವ್ರೆ ಕಣೆ, ಸುಸ್ತಾಗಿ ಕುತ್ಕೊಬಿಟ್ಟವ್ರೆ. ಅಯ್ಯೋ ದೇವ್ರೇ. ಅಮ್ಮ ಅಮ್ಮ, ನನ್ ಕ್ಷಮಿಸ್ಬಿಡಮ್ಮ, ನನ್ ಕ್ಷಮಿಸ್ಬಿಡಮ್ಮ. ನಾನು ಹೇಳಿದ್ನಲ್ಲಮ್ಮ ನಿಂಗೆ ವರುಣ, ಅವನ್ನೇ ಅಮ್ಮ ನನ್ನ ಮದುವೆ ಆಗಿರೋದು. ಅವನು ಹಿಂಸೆ ಮಾಡಿ ಅರ್ಜೆಂಟ್ ಮಾಡ್ಬಿಟ್ಟ ಅಮ್ಮ. ಅವ್ರ ಮನೇಲಿ ಯಾವ್ದೋ ಬೇರೆ ಹುಡುಗಿ ಜೊತೆ ಮದುವೆ ಮಾಡ್ಬಿಡ್ತಾರೆ ಅಂತ ಅರ್ಜೆಂಟ್ ಮಾಡ್ಬಿಟ್ಟಮ್ಮ. ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಅಮ್ಮ, ಅದಕ್ಕೆ ಹೋಗಿ ಮದುವೆ ಆಗ್ಬಿಟ್ಟೆ. ನಿನ್ಗೆ ಹೇಳ್ಬೇಕು ಅಂತ ನಾನು ತುಂಬಾ ಪ್ರಯತ್ನ ಪಟ್ಟೆ ಅಮ್ಮ, ಆಗ್ಲಿಲ್ಲ ಅಮ್ಮ. ನನ್ನ ಕ್ಷಮಿಸ್ಬಿಡಮ್ಮ, ನನ್ನ ಕ್ಷಮಿಸ್ಬಿಡಮ್ಮ. ಅವನು ಅವ್ರ ಮನೇಲಿ ಬೇಡ ಅಂದ್ರೆ ಬೇಡ ಬಿಟ್ಬಿಡು, ನಿನ್ಗೆ ಬೇರೆ ಕಡೆ ನೋಡಿ ಮದುವೆ ಮಾಡ್ತೀವಿ ಅಂತ ಅಷ್ಟು ಚೆನ್ನಾಗಿ ಹೇಳಿದ್ನಲ್ಲ ನಾನು. ನಿನ್ನೆ ತಾನೇ ನನ್ನ ಜೊತೆ ಮಾತಾಡ್ದಲ್ಲೇ, ಯಾವಾಗಲೇ ಮದುವೆ ಆದೆ, ಯಾವಾಗಲೇ ಮದುವೆ ಆದೆ? ನಿನ್ನೆ ಅಷ್ಟು ಚೆನ್ನಾಗಿ ಹೇಳಿದ್ನಲ್ಲೇ, ಬೇಡ ಕಣವ, ಬೇಡ ಒಂದು ಸವಾಸ, ನಾವೆಲ್ಲರೂ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡ್ತೀವಿ. ಅವ್ರ ಮನೆ ಅರ್ಜೆಂಟ್ ಮಾಡಿದ್ರೆ ಒಪ್ಕೊಂಡಿಲ್ಲ ಅಂದ್ರೆ ಬೇಡ ಅಂತ ಅಷ್ಟು ಚೆನ್ನಾಗಿ ಹೇಳಿದ್ನಲ್ಲ ನವ್ಯ, ಯಾಕೆ ನವ್ಯ ನನ್ನ ಮಾತು ಕೇಳ್ದೆ ಹಿಂಗ್ ಮಾಡ್ದೆ? ಅಮ್ಮ ಅಮ್ಮ, ನನ್ನ ತಪ್ಪಾಯ್ತಮ್ಮ, ನನಗೆ ಕ್ಷಮಿಸ್ಬಿಡಮ್ಮ, ನನ್ ಕ್ಷಮಿಸ್ಬಿಡು. ನನಗೆ ಮದುವೆ ಆಗೋ ಯಾವ ಉದ್ದೇಶನೂ ಇರಲಿಲ್ಲಮ್ಮ, ನನ್ನ ಮದುವೆ ಆಗ್ಬಾರ್ದು ಅಂತಾನೆ ಇದ್ದೆ. ನಾನು ಎಷ್ಟು ಹೇಳಿದ್ರು ವರುಣ್ ಕೇಳಲೇ ಇಲ್ಲ ಅಮ್ಮ, ಅರ್ಜೆಂಟ್ ಮಾಡ್ಬಿಟ್ಟ. ನನ್ನ ಮದುವೆ ಆಗಿಲ್ಲ ಅಂದ್ರೆ ವಿಷ ಕೊಟ್ಟು ಸತ್ತೋಗ್ತೀನಿ ಅಂತ ಹೇಳ್ದ ಅಮ್ಮ. ನನ್ನಿಂದ ಎಲ್ಲ ಸತ್ತೋಗ್ಬಿಡ್ತಾನ ಅಂತ ಬೈಕ್ ಮದುವೆ ಆದೆ ಅಷ್ಟೇ. ನಾನು ನಿಮ್ಮ ಯಾರ ಮೇಲೂ ಪ್ರೀತಿ ಕಮ್ಮಿ ಆಗಿಲ್ಲ ಅಮ್ಮ. ನಾನು ನಿಮ್ಗೆ ಹೇಳ್ದೆ ಮದುವೆ ಆಗ್ಬಿಟ್ಟಲ್ಲ ಅಂತ ತುಂಬಾ ಬೇಜಾರಾಗಿ ನೋವು ಅನುಭವಿಸ್ತಾ ಇದೀನಮ್ಮ ನಾನುವೇ. ನನ್ನ ಕ್ಷಮಿಸ್ಬಿಡು ಅಮ್ಮ, ಅಪ್ಪಂಗೆ ಹೇಳಮ್ಮ. ಏನ್ ಹೇಳೆ, ಏನ್ ಹೇಳೆ ನಿಮ್ಮ ಅಪ್ಪನಿಗೆ? ಅವರೆಲ್ಲ ಹೋದ್ರು ಕಣೆ, ಅವರೆಲ್ಲ ಬೇಜಾರ್ ಮಾಡ್ಕೊಂಡು ಹೊರಟೋದ್ರು ಕಣೆ. ಅದೆಲ್ಲೋದ್ರು ಏನೋ ನಂಗೂ ಗೊತ್ತಿಲ್ಲ. ನಾನು ಏನ್ ಮಾಡ್ಲಿ ಈಗ? ಅಯ್ಯೋ, ನಾನು ಏನ್ ಮಾಡ್ಲಿ ನವ್ಯ? ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಕಣೆ. ಅಯ್ಯೋ ಅಮ್ಮ, ಅಮ್ಮ, ನಾನು ಬರ್ತೀನಮ್ಮ, ನಾನು ಬರ್ತೀನಿ, ನಾಳೆನೇ ಊರಿಗೆ ಬರ್ತೀನಮ್ಮ, ನೀನ್ ಬೇಜಾರ್ ಮಾಡ್ಕೋಬೇಡಮ್ಮ. ರಾಣಿ, ಬೇಡ ಮಗಳೇ, ಬೇಡ ಬೇಡ, ಅವಳಿಲ್ಲಿ ಬರೋದ್ ಬೇಡ ಅಂತ ಹೇಳ್ಬಿಡು. ಅಯ್ಯೋ ದೇವ್ರೇ, ನಿಮ್ಮಪ್ಪ ಅವರಪ್ಪ ಬಿಟ್ಟನ ಅವಳನ್ನ ಕೊಚ್ಚಾಕ್ ಸಾಯಿಸ್ಬಿಡ್ತಾನೆ ಕಣಮ್ಮ. ಬೇಡ ಬೇಡ, ಇದೆಲ್ಲ ಹೊಸಿ ತಣ್ಣಗಾಗಂಟ ಬೇಡ, ಅಲ್ಲೇ ಇರೋನು. ಕೇಳಿಸ್ಕೊಂಡ ನವ್ಯ, ಕೇಳಿಸ್ಕೊಂಡ ತಾತ ಮಾತಾಡಿದ್ನಾ? ಬರ್ಬೇಡ ನೀನ್ ಇಲ್ಲಿಗೆ, ಬರ್ಬೇಡ ಕಣೆ, ಬರ್ಬೇಡ, ನಿಮ್ಮಪ್ಪ ನಿನ್ ಸಾಯಿಸಾಕ್ಬಿಡ್ತಾನೆ ಕಣೆ, ಬರ್ಬೇಡ. ಅಮ್ಮ, ನಂಗೆ ನಿಮ್ನೆಲ್ಲ ನೋಡ್ಬೇಕು ಅನ್ನಿಸ್ತೈತೆ ಅಮ್ಮ, ನಾನು ತಪ್ಪು ಮಾಡ್ಬಿಟ್ಟೆ ಅಮ್ಮ. ಅಯ್ಯೋ, ಏನಪ್ಪ ಮಾಡೋದು? ನಮ್ಮ ನಮ್ಮನೆ ನಮ್ಮ ಇದು ಅಂದ್ರೆ ಎಲ್ಲ ಅಷ್ಟು ಗೌರವದಿಂದ ನೋಡ್ತಿದ್ರು. ಈಗ ಹೆಂಗಪ್ಪ ತಲೆ ಹೊತ್ಕೊಂಡು ಓಡಾಡೋದು? ಹೆಂಗ್ ತಲೆ ಎತ್ಕೊಂಡು ಓಡಾಡೋದಪ್ಪ? ಅಯ್ಯೋ ಅತ್ತೆ, ಸಮಾಧಾನ ಮಾಡ್ಕೊಳ್ಳಿ ಅತ್ತೆ, ಸಮಾಧಾನ ಮಾಡ್ಕೊಳ್ಳಿ. ನಾವ್ ಹೆಂಗ್ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿದ್ದಿಲ್ಲ ಅತ್ತೆ, ನಾನು ಅನ್ಕೊಂಡಿದ್ದಿಲ್ಲ. ಈಗ ಈಗ ಅವಿನಾಶಿಗೆ ಮಾಡಿದ್ರೆ ಎಷ್ಟು ಆಗೋದಲ್ಲಪ್ಪ ಅನ್ನಿಸ್ತೈತೆ ನಮಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.